Bigg Boss Kannada season ಹನ್ನೆರಡರ ಹದಿನೈದನೇ ವಾರ ಗುರುವಾರ ಸಂಜೆ ಈ ಒಂದು ವೋಟಿಂಗ್ ರಿಸಲ್ಟ್ ಅನ್ನ ನೋಡಿದಾಗ ನಿಜಕ್ಕೂ ನನಗೆ ಶಾಕ್ ಆಯಿತು. ಯಾಕೆಂತ ಹೇಳಿದ್ರೆ ಸಾಕಷ್ಟು ದೊಡ್ಡ ಬದಲಾವಣೆ ಆಗಿರುವಂಥದ್ದು. ಎಕ್ಸ್ಪೆಕ್ಟೇ ಮಾಡದೇ ಇರುವಂತಹ ಸ್ಪರ್ಧೆಗೆ ತುಂಬಾನೇ ಒಳ್ಳೆಯ ಓಟುಗಳು ಬಂದಿದ್ದಾವೆ. ಹಾಗೆಯೇ ಟಾಪ್ ಟೂ ನಲ್ಲಿರುವಂತಹ ಒಂದು ಸ್ಪರ್ಧೆಗೆ ಜಬರ್ದಸ್ತ್ ಆಗಿ ಓಟ್ ಬಂದಿದೆ ಅಂತಾನೆ ಹೇಳ್ಬೋದು. ಸಿಕ್ಕಾಪಟ್ಟೆ ಒಳ್ಳೆಯ ಲೀಡ್ ಬಂದಿದೆ ಅಂತಾನೆ ಹೇಳ್ಬಹುದು. ಸೊ ಬನ್ನಿ ಹಾಗಾದ್ರೆ ತಡ ಮಾಡ್ದೇನೆ ಗುರುವಾರ ಸಂಜೆಯ ವೋಟಿಂಗ್ ರಿಸಲ್ಟ್ ಅಲ್ಲಿ ಏನೆಲ್ಲ ಬದಲಾವಣೆಯಾಗಿದೆ, ಅನ್ಎಕ್ಸ್ಪೆಕ್ಟೆಡ್ ಆಗಿ ಯಾರಿಗೆ ಜಾಸ್ತಿ ಓಟುಗಳು ಬಂದಿದ್ದಾವೆ, ಹಾಗೇನೆ ತುಂಬಾನೇ ಎಕ್ಸ್ಪೆಕ್ಟೇಷನ್ ಅನ್ನ ಇಟ್ಕೊಂಡಂತಹ ಸ್ಪರ್ಧೆಗಳಿಗೆ ತುಂಬಾನೇ ಕಡಿಮೆ ಓಟುಗಳು ಬಂದಿರುವಂತದ್ದು. ಆಕ್ಚುಲ್ ಆಗಿ ವೋಟಿಂಗ್ ಪರ್ಸೆಂಟೇಜ್ ಅಲ್ಲಿ ಡೌನ್ ಫಾಲ್ ಕೂಡ ಆಗಿದೆ ಅವರಿಗೆ. ಸೊ ಬನ್ನಿ ಹಾಗಾದ್ರೆ ತಡ ಮಾಡ್ದೇನೆ ಅದರ ಬಗ್ಗೆ ಮಾಹಿತಿನ ತಿಳಿಸ್ಕೊಡ್ತೀನಿ. ಅದಕ್ಕೂ ಮೊದಲು ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಇರೋರು ಮಿಸ್ ಮಾಡದೆ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ ಇಟ್ಕೊಂಡಿರಿ. ಪಕ್ಕದಲ್ಲೇ ಒಂದು ನೋಟಿಫಿಕೇಶನ್ ಬೆಲ್ ಕೂಡ ಇರುತ್ತೆ, ಮಿಸ್ ಮಾಡದೆ ಅದನ್ನು ಕೂಡ ಕ್ಲಿಕ್ ಮಾಡಿ ಆಲ್ ಅಂತ ಸೆಟ್ ಮಾಡಿ. ಇನ್ನು ನೇರವಾಗಿ ವಿಷಯಕ್ಕೆ ಬರೋದಾದ್ರೆ, ಮೊದಲನೇದಾಗಿ ಬಾಟಮ್ ಟೂ ನಲ್ಲಿ ಇದ್ದಂತಹ ರಾಶಿಕಾ ಮತ್ತೆ ಧ್ರುವಂತ್ ಅವರಿಗೆ ಜಾಸ್ತಿ ಏನು ಡಿಫರೆನ್ಸ್ ಇರಲಿಲ್ಲ. ರಾಶಿಕಾ ಅವರಿಗೆ ಒಂಬತ್ತು ಪಾಯಿಂಟ್ ಎರಡು ಪರ್ಸೆಂಟೇಜ್ ಓಟ್ ಇತ್ತು, ಅಂದ್ರೆ ಗುರುವಾರ ಮಧ್ಯಾಹ್ನದ ವೋಟಿಂಗ್ ರಿಸಲ್ಟ್ ಬಗ್ಗೆ ನಾನು ಮಾತಾಡ್ತಾ ಇರೋದು. ಹಾಗೇನೆ ಧ್ರುವಂತ್ ಅವರಿಗೆ ಒಂಬತ್ತು ಪಾಯಿಂಟ್ ಒಂದು ಪರ್ಸೆಂಟೇಜ್ ಓಟ್ ಇತ್ತು, ಕೇವಲ ಪಾಯಿಂಟ್ ಒನ್ ಪರ್ಸೆಂಟೇಜ್ ಮಾತ್ರನೇ ಡಿಫರೆನ್ಸ್ ಇತ್ತು. ಬಟ್ ಇವಾಗ ಧ್ರುವಂತ್ ಅವರಿಗೆ ಎಂಟು ಪಾಯಿಂಟ್ ಒಂಬತ್ತು ಪರ್ಸೆಂಟೇಜ್ ಓಟ್ ಆಗಿದೆ. ಹಾಗೇನೆ ರಾಶಿಕಾ ಅವರಿಗೂ ಕೂಡ ಎಂಟು ಪಾಯಿಂಟ್ ಒಂಬತ್ತು ಪರ್ಸೆಂಟೇಜ್ ಓಟ್ ಆಗಿದೆ. ಇವರಿಬ್ಬರಿಗೂ ಕೂಡ ಇರುವಂತಹ ವೋಟಿಂಗ್ ಪರ್ಸೆಂಟೇಜ್ ನಲ್ಲಿ ಇವಾಗ ಟೈ ಆಗಿರುವಂತದ್ದು. ಸೊ ಆಲ್ಮೋಸ್ಟ್ ಇವರಿಬ್ರು ಕೂಡ ಸಖತ್ ಡೇಂಜರ್ ಝೋನ್ ಅಲ್ಲಿ ಇದ್ದಾರೆ. ಈ ವಾರದ ಎಲಿಮಿನೇಷನ್ ಅಲ್ಲಿ ಯಾರು ಬೇಕಿದ್ರು ಹೋಗಬಹುದು ಅಂತಾನೆ ಕಾಣಿಸುತ್ತೆ. ಮತ್ತೆ ಇವರಿಬ್ಬರಲ್ಲೇ ಒಂದು ಎಲಿಮಿನೇಷನ್ ಆಗುತ್ತೆ ಅಂತಾನೆ ಕಾಣಿಸುತ್ತೆ. ಯಾಕೆಂತ ಹೇಳಿದ್ರೆ ಇದಾದ ನಂತರ ನೆಕ್ಸ್ಟ್ ಪ್ಲೇಸ್ ಐದನೇ ಪ್ಲೇಸ್ ಏನಿತ್ತು ಅಲ್ಲಿ ಅಶ್ವಿನಿ ಗೌಡ ಅವರು ಇದ್ರು. ಆ ಪ್ಲೇಸ್ ಅಲ್ಲಿ ಅವರಿಗೆ ಹನ್ನೊಂದು ಪಾಯಿಂಟ್ ಒಂಬತ್ತು ಪರ್ಸೆಂಟೇಜ್ ಓಟ್ ಇತ್ತು. ಬಟ್ ಇವಾಗ ಏಕಾಏಕಿಯಾಗಿ ಗುರುವಾರ ಮಧ್ಯಾಹ್ನದಿಂದ ಗುರುವಾರ ರಾತ್ರಿ ಸಾರಿ ಗುರುವಾರ ಸಂಜೆಯ ಒಳಗಡೆನೆ ಪಾಯಿಂಟ್ ಫೈವ್ ಪರ್ಸೆಂಟೇಜ್ ಇನ್ಕ್ರೀಸ್ ಆಗಿದೆ. ಸೊ ಹನ್ನೊಂದು ಪಾಯಿಂಟ್ ಒಂಬತ್ತು ಪರ್ಸೆಂಟೇಜ್ ಇದ್ದಿದ್ದು ಹನ್ನೆರಡು ಪಾಯಿಂಟ್ ನಾಲ್ಕು ಪರ್ಸೆಂಟೇಜ್ ಆಗಿರುವಂಥದ್ದು. ನಾನಂತೂ ಇದನ್ನ ಹಂಡ್ರೆಡ್ ಪರ್ಸೆಂಟ್ ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ, ಆ ರೇಂಜ್ಗೆ ಬದಲಾವಣೆಯಾಗಿದೆ. ಇನ್ನು ನೆಕ್ಸ್ಟ್ ಪ್ಲೇಸ್ ಕೂಡ ಅಷ್ಟೇ ಸಖತ್ ಶಾಕಿಂಗ್ ಆಗಿತ್ತು. ನಾಲ್ಕನೇ ಪ್ಲೇಸಲ್ಲಿ ಕಾವ್ಯ ಶೈವ ಅವರಿದ್ರು, ಅವರಿಗೆ ಹದಿನಾಲ್ಕು ಪರ್ಸೆಂಟೇಜ್ ಓಟ್ ಬಂದಿತ್ತು. ಬಟ್ ಇವಾಗ ಅವರಿಗೆ ಬರೋಬ್ಬರಿ ಪಾಯಿಂಟ್ ಫೈವ್ ಪರ್ಸೆಂಟೇಜ್ ಡೌನ್ಫಾಲ್ ಆಗಿರುವಂಥದ್ದು. ಸೊ ಹೀಗಾಗಿ ಅವರ ವೋಟಿಂಗ್ ಪರ್ಸೆಂಟೇಜ್ ಹದಿಮೂರು ಪಾಯಿಂಟ್ ಐದು ಪರ್ಸೆಂಟೇಜ್ ಆಗಿದೆ. ಹಾಗೆಯೇ ಅಶ್ವಿನಿ ಗೌಡ ಅವರಿಗಿಂತ ಒಂದು ಪಾಯಿಂಟ್ ಒಂದು ಪರ್ಸೆಂಟೇಜ್ ಮುಂಚೂಣಿಯಲ್ಲಿ ಇದ್ದಾರೆ. ಮೊದಲೇ ಇದಕ್ಕೂ ಮೊದಲು ಎರಡೂವರೆ ಎರಡೂವರೆಗಿಂತ ಜಾಸ್ತಿನೇ ಜಾಸ್ತಿ ಓಟ್ಗಳನ್ನು ಇವರು ಗಳಿಸ್ಕೊಂಡು ಮುಂಚೂಣಿಯಲ್ಲಿದ್ದರು. ಬಟ್ ಇವಾಗ ಅಶ್ವಿನಿ ಗೌಡ ಅವರಿಗೆ ತೀರಾ ಹತ್ತಿರದಲ್ಲಿದ್ದಾರೆ, ಒಂದು ಪಾಯಿಂಟ್ ಒಂದು ಪರ್ಸೆಂಟೇಜ್ ಮುಂಚೂಣಿಯಲ್ಲಿದ್ದಾರೆ. ಇನ್ನು ಕ ಇನ್ನು ಇಲ್ಲಿ ಕಾವ್ಯ ಅವರಾದ ನಂತರ ರಘು, ಮ್ಯೂಟೆಂಟ್ ರಘು ಅವರು, ಅವರಿಗೂ ಕೂಡ ಪಾಯಿಂಟ್ ಫೈವ್ ಪರ್ಸೆಂಟೇಜ್ ಡೌನ್ಫಾಲ್ ಆಗಿದೆ. ಅವರು ಹದಿಮೂರು ಪಾಯಿಂಟ್ ಐದು ಪರ್ಸೆಂಟೇಜ್ ಅಂದ್ರೆ ಅಂತ ಹೇಳಿದ್ರೆ ಇವಾಗ ಕಾವ್ಯ ಅವರಿಗೆ ಎಷ್ಟು ಓಟ್ ಬಂದಿದೆಯೋ ಅಷ್ಟೇ ಓಟ್ ಪರ್ಸೆಂಟೇಜ್ನ ಆಲ್ಮೋಸ್ಟ್ ನಿಯರ್ಲಿ ಅಷ್ಟೇನೆ ಇದೆ. ಒಂದು ಮೈನ್ಯೂಟಲ್ಲಿ ಒಂದು ಸ್ವಲ್ಪ ಹೆಚ್ಚು ಕಡಿಮೆ ಇರಬಹುದು, ಬಟ್ ಸ್ಟಿಲ್ ಅಷ್ಟೇನೆ ತುಂಬಾ ಹತ್ತಿರದಲ್ಲಿದ್ದಾರೆ. ಹದಿಮೂರು ಪಾಯಿಂಟ್ ಐದು ಪರ್ಸೆಂಟೇಜ್ ಓಟ್ ಅಂತಾನೆ ಕನ್ಸಿಡರ್ ಮಾಡಬೇಕಾಗತ್ತೆ. ಸೊ ಟೈ ಆಗಿದೆ, ರಘು ಮತ್ತು ಕಾವ್ಯ ಅವರಿಗೆ ಟೈ ಆಗಿದೆ. ಹಾಗೆಯೇ ರಾಶಿಕಾ ಧ್ರುವಂತ್ ಅವರಿಗೂ ಕೂಡ ವೋಟಿಂಗ್ ರಿಸಲ್ಟ್ ಅಲ್ಲಿ ಟೈ ಆಗಿದೆ. ಮತ್ತೆ ಇಲ್ಲಿ ಸಖತ್ ಇಂಟ್ರೆಸ್ಟಿಂಗ್ ಅಂತ ಅನ್ಸಿದ್ದು, ಕಾವ್ಯ ರಘು ಅವರಿಗೆ ವೋಟಿಂಗ್ ರಿಸಲ್ಟ್ ಅಲ್ಲಿ ಡೌನ್ ಫಾಲ್ ಆಗಿದೆ, ಅಶ್ವಿನಿ ಗೌಡ ಅವರಿಗೆ ಇನ್ಕ್ರೀಸ್ ಆಗಿದೆ. ಹಾಗೆಯೇ ರಾಶಿಕಾ ಧ್ರುವಂತ್ ಅವರಿಗೂ ಕೂಡ ವೋಟಿಂಗ್ ರಿಸಲ್ಟ್ ಅಲ್ಲಿ ಡೌನ್ ಫಾಲ್ ಆಗಿದೆ. ಇನ್ನು ನೆಕ್ಸ್ಟ್ ನೋಡೋದಾದ್ರೆ ಸೆಕೆಂಡ್ ಪ್ಲೇಸ್. ಸೊ ಅಲ್ಲಿ ರಕ್ಷಿತಾ ಅವರಿಗೆ ಹದಿನೇಳು ಪಾಯಿಂಟ್ ಏಳು ಪರ್ಸೆಂಟೇಜ್ ವೋಟ್ ಇತ್ತು. ಬಟ್ ಗುರುವಾರ ಸಂಜೆ ವೋಟಿಂಗ್ ರಿಸಲ್ಟ್ ಅಲ್ಲಿ ಹದಿನೇಳು ಪಾಯಿಂಟ್ ಒಂಬತ್ತು ಪರ್ಸೆಂಟೇಜ್ ವೋಟ್ ಆಗಿದೆ. ಆಲ್ಮೋಸ್ಟ್ ಹದಿನೆಂಟು ಪರ್ಸೆಂಟೇಜ್ ವೋಟ್ಗೆ ತುಂಬಾನೇ ಹತ್ತಿರದಲ್ಲಿದ್ದಾರೆ ರಕ್ಷಿತಾ ಶೆಟ್ಟಿ ಅವರು. ಇನ್ನು ಮೊದಲನೇ ಪ್ಲೇಸ್ ಅಲ್ಲಿರುವಂತಹ ಗಿಲ್ಲಿ ನಟ, ಸೊ ಮಧ್ಯಾಹ್ನದಿಂದ ಸಂಜೆ ತನಕನೇ ಬರೋಬ್ಬರಿ ಪಾಯಿಂಟ್ ಎಂಟು ಪರ್ಸೆಂಟೇಜ್ ಈ ರೇಂಜಿಗೆ ಒಳ್ಳೆಯ ವೋಟಿಂಗ್ ರಿಸಲ್ಟನ್ನು ಅವ್ರು ಗಳಿಸ್ಕೊಂಡಿದ್ದಾರೆ. ಅವರ ವೋಟಿಂಗ್ ಪರ್ಸೆಂಟೇಜ್ ಪಾಯಿಂಟ್ ಎಂಟು ಪರ್ಸೆಂಟೇಜ್ ಜಾಸ್ತಿ ಆಗಿರುವಂಥದ್ದು. ಏಕಾಏಕಿಯಾಗಿ ಲಕ್ಷಗಟ್ಟಲೆ ಅಲ್ಲ, ಆಕ್ಚುಲ್ ಆಗಿ ಮಿಲಿಯನ್ ಗಟ್ಟಲೆನೇ ವೋಟ್ ಬಂದಿದೆ ಅನ್ನೋದು ಇದರಿಂದ ಕ್ಲಿಯರ್ ಆಗಿ ಗೊತ್ತಾಗ್ತಾ ಇದೆ. ಇದರ ಜೊತೆ ಜೊತೆಗೇನೆ ಅವರ ಸೋಷಿಯಲ್ ಮೀಡಿಯಾದಲ್ಲೂ ಕೂಡ ಒನ್ ಮಿಲಿಯನ್ ಅನ್ನ ಈಗಾಗಲೇ ಕ್ರಾಸ್ ಮಾಡಿದ್ದಾರೆ. ತುಂಬಾನೇ ಸ್ಪೀಡ್ ಆಗಿ ಗ್ರೋ ಆಗ್ತಾ ಇರುವಂತಹ ಒಂದು ಇನ್ಸ್ಟಾಗ್ರಾಮ್ ಪೇಜ್ ಅಂತಾನೆ ಹೇಳ್ಬೋದು. ಸಖತ್ ಕ್ರೇಜ್ ಕ್ರಿಯೇಟ್ ಆಗಿದೆ. ಹಾಗೇನೆ ಅದಕ್ಕೆ ತಕ್ಕ ಹಾಗೇನೆ ವೋಟಿಂಗ್ ರಿಸಲ್ಟ್ ಅಲ್ಲೂ ಕೂಡ ಸಿಕ್ಕಾಪಟ್ಟೆ ಹವಾನ ಕ್ರಿಯೇಟ್ ಮಾಡ್ತಾ ಇದ್ದಾರೆ. ಇಪ್ಪತ್ನಾಲ್ಕು ಪಾಯಿಂಟ್ ಒಂಬತ್ತು ಪರ್ಸೆಂಟೇಜ್ ಓಟುಗಳು ರಕ್ಷಿತಾ ಶೆಟ್ಟಿ ಅವರಿಗಿಂತನೂ ಬರೋಬ್ಬರಿ ಏಳು ಪರ್ಸೆಂಟೇಜ್ ಇವರು ಮುಂಚೂಣಿಯಲ್ಲಿದ್ದಾರೆ. ಕ್ರೇಜಿ ಅಂತಾನೆ ಹೇಳ್ಬಹುದು. ಬರೋಬ್ಬರಿ ಏಳು ಪರ್ಸೆಂಟೇಜ್ ರಕ್ಷಿತಾ ಶೆಟ್ಟಿ ಅವರಿಗಿಂತನೂ ಇವರು ಮುಂಚೂಣಿಯಲ್ಲಿದ್ದು, ಕೊನೆಯ ಪ್ಲೇಸಲ್ಲಿರುವಂತಹ ಧ್ರುವಂತ್ ಅವರಿಗಿಂತ ಮೂರರಿಂದ ನಾಲ್ಕು ಪಟ್ಟು ಜಾಸ್ತಿ ಓಟ್ಗಳನ್ನು ಇವರು ಗಳಿಸ್ಕೊಂಡಿದ್ದಾರೆ. ಅದಕ್ಕಿಂತ ಜಾಸ್ತಿನೇ ಇದೆ, ಬಟ್ ವೋಟಿಂಗ್ ಪರ್ಸೆಂಟೇಜಲ್ಲಿ ಈ ರೀತಿಯಾಗಿ ಕನ್ಸಿಡರ್ ಆಗುತ್ತೆ. ಯಾಕಂತಂದ್ರೆ ಇಲ್ಲಿ ಏಳು ಜನ ಇದ್ದಾರಲ್ವಾ, ಸೊ ಹೀಗಾಗಿ ಎಲ್ಲರಿಗೂ ಕೂಡ ಸ್ಪ್ಲಿಟ್ ಆಗ್ತಾ ಹೋಗುತ್ತೆ ಅದು ವೋಟಿಂಗ್ ರಿಸಲ್ಟ್. ಸೊ ಹೀಗಾಗಿನೇ ಈ ರೀತಿಯಾಗಿ ನೀವು ಕನ್ಸಿಡರ್ ಮಾಡಬಹುದಾಗಿದೆ. ಕ್ರೇಜಿ ವೋಟಿಂಗ್ ರಿಸಲ್ಟ್ಗಳು ಅಂತಲೇ ಹೇಳ್ಬಹುದು. ನಂಗಂತೂ ಸಖತ್ ಎಕ್ಸೈಟ್ಮೆಂಟ್ ಇದೆ ಇವಾಗ ರಾತ್ರಿಯ ವೋಟಿಂಗ್ ರಿಸಲ್ಟ್ ಏನಾಗಬಹುದು ಅಂತ ಹೇಳಿ. ಹಾಗೆಯೇ ನಾಳೆ ಮಧ್ಯಾಹ್ನ ಹನ್ನೊಂದು ಗಂಟೆ ತನಕ ಮಾತ್ರನೇ ವೋಟಿಂಗ್ನ ಅವಕಾಶ ಕೂಡ ಇದೆ. ಮತ್ತೆ ನಾಳೆನೇ ಶೂಟಿಂಗ್ ಕೂಡ ಇರೋದ್ರಿಂದ ಹಂಡ್ರೆಡ್ ಪರ್ಸೆಂಟ್ ಇವಾಗ ಕಡೆಯ ಕೆಲವೊಂದಿಷ್ಟು ಗಂಟೆಗಳಲ್ಲಿ ಜಬರ್ದಸ್ತಾಗಿ ವೋಟ್ ಬರೋದ್ರಲ್ಲಿ ಯಾವುದೇ ಡೌಟ್ಗಳಿಲ್ಲ. ಕ್ಷಣ ಕ್ಷಣಕ್ಕೂ ಕೂಡ ವೋಟಿಂಗ್ ರಿಸಲ್ಟ್ ಚೇಂಜ್ ಆಗೇ ಆಗುತ್ತೆ. ಸೊ ಹೀಗಾಗಿನೇ ಈ ಒಂದು ವಿಡಿಯೋನ ಮಾಡಿದ್ದೀನಿ. ಇನ್ನು ರಾತ್ರಿಯ ವೋಟಿಂಗ್ ರಿಸಲ್ಟನ್ನು ನೋಡೋಣ. ಹಾಗೆಯೇ ಬೆಳ್ಳಂಬೆಳಿಗ್ಗೆ ವೋಟಿಂಗ್ ರಿಸಲ್ಟನ್ನು ಕೂಡ ಆದಷ್ಟು ಬೇಗ ಅಪ್ಡೇಟ್ ಮಾಡುವಂತಹ ಪ್ರಯತ್ನನ ಮಾಡ್ತೀನಿ. ಅಲ್ಲಿ ತನಕ ಈ ವಿಡಿಯೋಗೆ ಆದಷ್ಟು ಲೈಕ್ ಮಾಡಿರಿ, ನಿಮ್ಮ ಸಪೋರ್ಟ್ ತುಂಬಾ ಇಂಪಾರ್ಟೆಂಟ್. ವಿಡಿಯೋಗೆ ಆದಷ್ಟು ಲೈಕ್ ಮಾಡೋದ್ರ ಜೊತೆಗೆ ಕಮೆಂಟ್ ಬಾಕ್ಸಲ್ಲಿ ನಿಮ್ಮ ನೆಚ್ಚಿನ ಸ್ಪರ್ಧೆಯ ಹೆಸರನ್ನು ಕೂಡ ಕಮೆಂಟ್ ಮಾಡಿ. ಆದಷ್ಟು ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಫ್ರೆಂಡ್ಸು ಮತ್ತು ಫ್ಯಾಮಿಲಿ ಮೆಂಬರ್ಸ್ ಜೊತೆ ಶೇರ್ ಮಾಡ್ಕೊಳ್ಳಿ. Thank you so much for watching. Bye.